ವೀಕ್ಷಕರೇ, ಬಿಜೆಪಿ ಮಾಜಿ ಸಚಿವ ಈಶ್ವರ ಶಾಸಕ ಸಿಎನ್ ಅಶ್ವಥ್ ನಾರಾಯಣ ತುಮಕೂರು ವಿವಿ ಕುಲಪತಿ ಹಾಗೂ ನಗರ ಠಾಣೆಯ ಇನ್ಸ್ಪೆಕ್ಟರ್ ಅವರನ್ನ ಕೂಡಲೇ ವಜಾ ಮಾಡಿ ಅನ್ನೋ ಆಗ್ರಹ ಮಾಡಿದ್ದಾರೆ. ಅದಕ್ಕೆ ಕಾರಣ 21/9/2024ರಂದು ತುಮಕೂರು ನಗರದಲ್ಲಿ ಹಮ್ಮಿಕೊಂಡಿರುವ ಗಣೇಶೋತ್ಸವ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ವೇಳೆ ವಿದ್ಯಾರ್ಥಿಗಳು ಭಾಗವಹಿಸಬಾರದೆಂಬ ಸುತ್ತೋಲೆ ಹೊರಡಿಸಿದ್ದಾರೆ ಅನ್ನೋ ಆರೋಪ ಈ ಬಿಜೆಪಿ ನಾಯಕನದ್ದು. ನಾನು ಇವರ ಈ ಆರೋಪ ಕೇಳಿ ಸ್ವಲ್ಪ ತುಮಕೂರು ವಿವಿ ಕುಲಪತಿ ಹಾಗೂ ಇನ್ಸ್ಪೆಕ್ಟರ್ ಅವರ ನಡೆಯ ಬಗ್ಗೆ ಅಸಮಾಧಾನಗೊಂಡೆ. ಅರೆ, ಮಕ್ಕಳು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಅವರ ವಿವೇಚನೆ, ಅವರ ಹಕ್ಕು. ಅದರಲ್ಲೂ ಪದವಿ ಹಂತದ ಮಕ್ಕಳಿಗೆ ಏನು ಮಾಡಬೇಕು ಏನು ಮಾಡಬಾರ್ದೆಂಬ ಸಣ್ಣ ವಿವೇಕ ಇರಲ್ವಾ? ವಿವಿ ಆಡಳಿತ, ಪೊಲೀಸರು ಅದ್ಯಾಕೆ ಈ ಥರದ ನಿಲುವಿಗೆ ಬಂದ್ರು ಅನ್ನೋ ಸಣ್ಣ ತಕರಾರು ನನ್ನದಾಗಿತ್ತು. ಕುತೂಹಲಕ್ಕಾಗಿ ಆ ಎರಡು ಪತ್ರ ತರಿಸಿಕೊಂಡು ಒಮ್ಮೆ ಕಣ್ಣಾಡಿಸಿದೆ. ಅದರಲ್ಲಿ ವಿಚಾರ ಹೀಗಿದೆ, ಅದನ್ನು ನಿಮ್ಮ ಮುಂದೆ ಇಡ್ತೇನೆ, ನೀವು ನೋಡಿ, ಆಮೇಲೆ ಒಂದು ಕನ್ಕ್ಲೂಷನ್ಗೆ ಬರೋಣ. ಈ ಸದರಿ ಮೆರವಣಿಗೆಯಲ್ಲಿ ಶಾಂತಿ ಭಂಗವನ್ನುಂಟು ಮಾಡುವ, ಕೋಮು ಪ್ರಚೋದನೆಯನ್ನುಂಟು ಮಾಡುವ ಕೆಲ ಕಿಡಿಗೇಡಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬಗ್ಗೆ ಮಾಹಿತಿ ತಿಳಿದು ಬಂದಿರುತ್ತೆ. ಹಾಗಾಗಿ ಈ ಉತ್ಸವದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನು ಒತ್ತಾಯಪೂರ್ವಕವಾಗಿ ಕರೆತಂದು ಸಾರ್ವಜನಿಕ ಶಾಂತಿ ಭಂಗವನ್ನುಂಟು ಮಾಡುವ ಹಾಗೂ ಕೋಮು ಪ್ರಚೋದನೆಯನ್ನುಂಟು ಮಾಡುವ ಸಾಧ್ಯತೆ ಇದ್ದು, ಮುನ್ನೆಚ್ಚರಿಕೆಯಾಗಿ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ನಗರದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕಿಡಿಗೇಡಿಗಳ ಒತ್ತಾಯಕ್ಕೆ ಒಳಗಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಬಗ್ಗೆ ಸೂಕ್ತ ಮುನ್ನೆಚ್ಚರಿಕೆ ವಹಿಸಲು ಕೋರಲಾಗಿದೆ. ಇದು ಪೊಲೀಸರ ವರ್ಷನ್ನು. ಅವರ ಮನವಿಯಲ್ಲಿರುವ ಪ್ರಮುಖ ಅಂಶಗಳನ್ನಷ್ಟೇ ನಾನಿಲ್ಲಿ ಉಲ್ಲೇಖಿಸಿದ್ದೇನೆ. ಈ ಕೋರಿಕೆ ಪತ್ರದ ಆಧಾರದ ಮೇಲೆ ಕುಲಸಚಿವರು ಒಂದು ಸುತ್ತೋಲೆ ಹೊರಡಿಸಿದ್ದು, ಅದರ ಪ್ರಮುಖ ವಿಚಾರಗಳು ಹೀಗಿವೆ. ಮೇಲೆ ಪೊಲೀಸ್ ಇಲಾಖೆ ತಿಳಿಸಿದ ಮಾಹಿತಿಯನ್ವಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಯಾವುದೇ ಕಿಡಿಗೇಡಿಗಳ ಒತ್ತಾಯಕ್ಕೆ ಒಳಗಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವಂತೆ ಹಾಗೂ ಯಾವುದೇ ಅಹಿತಕರ ಘಟನೆಗಳಲ್ಲಿ ಭಾಗವಹಿಸದಂತೆ ತಮ್ಮ ವಿಭಾಗಗಳ ಮತ್ತು ಕಾಲೇಜುಗಳ ಹಾಗೂ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸುವಂತೆ ಈ ಮೂಲಕ ತಿಳಿಸಲಾಗಿದೆ ಎಂದಿದ್ದಾರೆ. ಅರೆ, ಪೊಲೀಸ್ ಇಲಾಖೆಗೆ ಸಿಕ್ಕ ಇಂಟೆಲಿಜೆನ್ಸಿ ಮಾಹಿತಿ ಅನ್ವಯ ಮಕ್ಕಳ ಭವಿಷ್ಯದ ಮೇಲೆ ಯಾವುದೇ ದುಷ್ಪರಿಣಾಮ ಉಂಟಾಗದಂತೆ ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಿದ್ದು ನಿಮಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ವಿಚಾರನ. ಈ ಎಚ್ಚರಿಕೆ ವಹಿಸಿದ ಪೊಲೀಸ್ ಇಲಾಖೆ ವಿಶ್ವವಿದ್ಯಾಲಯದ ಕುಲಪತಿಯವರನ್ನ ವಜಾ ಮಾಡಬೇಕಾ? ನೀವೆಲ್ಲ ನಮ್ಮನ್ನಾಳುವ ಮಂದಿ, ಬಾಯಿ ಇದೆ, ಮಾತಾಡೋಕೆ ಅವಕಾಶ ಇದೆ ಅಂತ ಮಕ್ಕಳ ಬದುಕಿನ ಜೊತೆ ಚೆಲ್ಲಾಟವಾಡಲು ಹೊರಟಿದ್ದೀರಾ ಅಶ್ವಥ್? ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಭಕ್ತಿ ಭಾವ ಮೆರೆಯಲು ಹೋದ ಈ ಮುಗ್ಧ ಮಕ್ಕಳೇ ಲಾಕಾಗೋದು. ಪೊಲೀಸ್ ಇಲಾಖೆ ಸೂಚಿಸಿರುವಂತೆ ಕಿಡಿಗೇಡಿಗಳು ಬಹಳ ಹುಷಾರಿರ್ತಾರೆ. ಬೆಂಕಿ ಹಚ್ಚಿ ತಾವು ಸೇಫ್ ಆಗಿ ಅಮಾಯಕ ವಿದ್ಯಾರ್ಥಿಗಳ ಬದುಕನ್ನೇ ಬರಬಾದ್ ಮಾಡಿ ತಮ್ಮ ಬೇಳೆ ಬೇಯಿಸ್ಕೋತಾರೆ. ಇದೆಲ್ಲ ನಿಮಗೇನು ತಿಳಿಯದ ಸಂಗತಿ ಅಂತ ನಾನಿಲ್ಲಿ ನಿಮಗೆ ಪ್ರವಚನ ಮಾಡಕ್ಕೆ ಬಂದಿಲ್ಲ. ನೀವು ರಾಜಕಾರಣಿಗಳು ರಾಜಕಾರಣ ಮಾಡಿ, ಅಮಾಯಕ ಜೀವಗಳ ಜೊತೆ ಚೆಲ್ಲಾಟವಾಡದಿರಿ. ಈ ಸತ್ಯಗಳು ನೊಂದ ಜೀವಗಳಿಗೆ ಗೊತ್ತಾದರೆ ಆಗ ನೀವೆಲ್ಲ ಎಲ್ಲಿರ್ತೀರಾ ಅನ್ನೋದನ್ನು ಒಮ್ಮೆ ವಿವೇಚನೆಯಿಂದ ಯೋಚಿಸಿ, ಹೌದಲ್ವಾ ಪ್ರಜ್ಞಾವಂತ ನಾಗರಿಕರೇ? Bureau report, Belagere news.